ನಮಸ್ಕಾರ ಸ್ನೇಹಿತರೆ, Vichara Zone ಚಾನೆಲ್ಗೆ ಸ್ವಾಗತ. ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರನಾದ ಅಮೆರಿಕ ಜೊತೆಗೆ ನಡೆದಿರುವ ತೆರಿಗೆ ಯುದ್ಧ ಮತ್ತು ಅದರ ಪರಿಣಾಮವಾಗಿ ಕುಸಿದಿರುವ ಭಾರತೀಯ ರಫ್ತುಗಳ ಭಾರೀ ಹಿನ್ನಡೆ. ಎಸ್ ಸ್ನೇಹಿತರೆ, ಸುಮಾರು ಮೂವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ರಫ್ತು ಕುಸಿತ. ಭಾರತದಿಂದ ಅಮೆರಿಕಕ್ಕೆ ಸಾಗುವ ರಫ್ತುಗಳ ಮೌಲ್ಯ ಕಳೆದ ನಾಲ್ಕು ತಿಂಗಳಲ್ಲಿ ಮೂವತ್ತೇಳು ಪಾಯಿಂಟ್ ಐದು ಶೇಕಡಾ ಕುಸಿತ ಕಂಡಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಫ್ತುಗಳು ಕೇವಲ ಐದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗಳಿಗೆ ಇಳಿದಿವೆ. ಅಂದ್ರೆ ಆಗಸ್ಟ್ಗಿಂತ ಇಪ್ಪತ್ತು ಪಾಯಿಂಟ್ ಮೂರು ಶೇಕಡಾ ಕಡಿಮೆ. ಈ ಕುಸಿತಕ್ಕೆ ಮುಖ್ಯ ಕಾರಣವೆಂದರೆ ಅಮೆರಿಕ ಸರ್ಕಾರದ ವತಿಯಿಂದ ಭಾರತೀಯ ವಸ್ತುಗಳ ಮೇಲೆ ವಿಧಿಸಿರುವ ಐವತ್ತು ಪರ್ಸೆಂಟ್ ಆಮದು ಸುಂಕ. ನಾಲ್ಕು ತಿಂಗಳ ರಫ್ತು ವಿವರವಾಗಿ ನೋಡೋಣ. ನಾಲ್ಕು ತಿಂಗಳ ಕುಸಿತದ ಸರಣಿ. GTRI ವರದಿ ಪ್ರಕಾರ ಭಾರತದ ಅಮೆರಿಕಕ್ಕೆ ರಫ್ತು ಗಣನೀಯವಾಗಿ ಕುಸಿತ ಆಗಿದೆ. ಮೇ ಎರಡ್ ಸಾವಿರದ ಇಪ್ಪತ್ತೈದು ಎಂಟು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್, ಜೂನ್ ಎಂಟು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್, ಜುಲೈ ಎಂಟು ಪಾಯಿಂಟ್ ಸೊನ್ನೆ ಬಿಲಿಯನ್ ಡಾಲರ್, ಆಗಸ್ಟ್ ಆರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್, ಸೆಪ್ಟೆಂಬರ್ ಐದು ಪಾಯಿಂಟ್ ಐದು ಬಿಲಿಯನ್ ಡಾಲರ್. ಮೇ ತಿಂಗಳಿಂದ ಇಂದಿನವರೆಗೆ ಭಾರತವು ಅಮೆರಿಕಾ ವ್ಯಾಪಾರದಲ್ಲಿ ಮೂರು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ನಷ್ಟ ಕಂಡಿದೆ. ಅಂದ್ರೆ ನಾಲ್ಕು ತಿಂಗಳಲ್ಲಿ ಭಾರತೀಯ ರಫ್ತುಗಳಿಗೆ ಭಾರೀ ಹೊಡೆತ. ಅಮೆರಿಕದ ತೆರಿಗೆ ಕ್ರಮ ಏನಾಯಿತು ನಿಜವಾಗಿ? ಈ ತೆರಿಗೆ ಹೆಚ್ಚಳವು ಭಾರತದ ಬಹುತೇಕ ವಸ್ತುಗಳ ಮೇಲೆ ಜಾರಿಯಾಗಿದೆ. ಅದರ ಪರಿಣಾಮವಾಗಿ ಭಾರತದಿಂದ ಅಮೆರಿಕಕ್ಕೆ ಸಾಗುವ ಪ್ರಮುಖ ಉದ್ಯಮಗಳು ಬಲವಾದ ಹೊಡೆತ ಅನುಭವಿಸುತ್ತಿವೆ. ಯಾವ ಕ್ಷೇತ್ರಗಳು ಹೆಚ್ಚು ಕುಸಿದಿವೆ? ಒಂದು, ಟೆಕ್ಸ್ಟೈಲ್ಸ್, ಉಡುಪೆ, ಬಟ್ಟೆ, ಕಾಟನ್ ಉತ್ಪನ್ನಗಳ ರಫ್ತು ಕುಸಿದಿವೆ. ಎರಡು, ಜೆಮ್ಸ್ ಅಂಡ್ ಜ್ಯುವೆಲರಿ. ಅಮೆರಿಕ ಭಾರತದ ದೊಡ್ಡ ಗ್ರಾಹಕ, ಈಗ ಬೇಡಿಕೆ ಕಡಿಮೆಯಾಗಿದೆ. ಮೂರು, ಇಂಜಿನಿಯರಿಂಗ್ ಗೂಡ್ಸ್, ಯಂತ್ರೋಪಕರಣ, ವಾಹನ ಭಾಗಗಳ ರಫ್ತು ಕುಸಿತ. ನಾಲ್ಕು, ಕೆಮಿಕಲ್ಸ್, ವಿಶೇಷವಾಗಿ ಔಷಧಿ ಮತ್ತು ಕೈಗಾರಿಕಾ ರಾಸಾಯನಿಕಗಳ ರಫ್ತು ಹಿನ್ನಡೆ. ರಾಜಕೀಯ ಹಿನ್ನೆಲೆ, ಟ್ರಂಪ್ನ ಎಚ್ಚರಿಕೆ. ಇದರ ಮಧ್ಯ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ trump ಅವರು ಇತ್ತೀಚೆಗೆ ಮಾಡಿದ ಹೇಳಿಕೆಗಳು ಹೊಸ ಚರ್ಚೆ ಹುಟ್ಟಿಸಿವೆ. ಅವರು ಹೇಳಿದ್ರು, ಪ್ರಧಾನಿ ಮೋದಿಯವರು ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ನಿಲ್ಲಿಸಲು ಒಪ್ಪಿಕೊಂಡಿದ್ದಾರೆ. ಈ ಹೇಳಿಕೆಯು ಭಾರತ-ಅಮೆರಿಕ ವ್ಯಾಪಾರ ಮತ್ತು ರಾಜತಾಂತ್ರಿಕ ಸಂಬಂಧಗಳ ಮೇಲೆ ಹೊಸ ಒತ್ತಡವನ್ನು ಸೃಷ್ಟಿಸಿದೆ. ಟ್ರಂಪ್ನ ಈ ಎಚ್ಚರಿಕೆ ಮತ್ತು ತೆರಿಗೆ ವಿವಾದಗಳು ಒಟ್ಟಾಗಿ ಭಾರತಕ್ಕೆ ಆರ್ಥಿಕ ಮತ್ತು ರಾಜತಾಂತ್ರಿಕ ಸವಾಲುಗಳಾಗಿವೆ. GTRI ವರದಿ ಪ್ರಕಾರ ತೆರಿಗೆ ವಿವಾದ ಆರಂಭವಾದ ಬಳಿಕ ಅಮೆರಿಕ ಭಾರತದ ಅತ್ಯಂತ ಹಾನಿಗೊಳಗಾದ ಮಾರುಕಟ್ಟೆಯಾಗಿದೆ. ಇದರಿಂದ ಸ್ಪಷ್ಟ, ಅಮೆರಿಕ ಮಾರುಕಟ್ಟೆಯ ಮೇಲೆ ಭಾರತದ ಅವಲಂಬನೆ ಹೆಚ್ಚಿದ್ದು, ತೆರಿಗೆ ಏರಿಕೆ ಭಾರತೀಯ ರಫ್ತು ಆಧಾರಿತ ಉದ್ಯಮಗಳಿಗೆ ನೇರ ಹೊಡೆತ ನೀಡುತ್ತಿದೆ. ಮುಂದೇನು ಮಾಡಬೇಕು? ಭಾರತವು ಈಗ ಯುರೋಪ್, ಮಧ್ಯಪ್ರಾಚ್ಯ ಹಾಗೂ ಏಷ್ಯಾ ಮಾರುಕಟ್ಟೆಗಳಲ್ಲಿ ತನ್ನ ಹಾದಿ ಬಲಪಡಿಸಬೇಕಿದೆ. ಅದೇ ವೇಳೆ ಭಾರತವು ಅಮೆರಿಕ ಜೊತೆಗೆ ತೆರಿಗೆ ವಿವಾದ ಪರಿಹರಿಸಲು ರಾಜತಾಂತ್ರಿಕ ಮಾತುಕತೆಗಳ ಅವಶ್ಯಕತೆ ಇದೆ. ಇದಿಲ್ಲದಿದ್ದರೆ ಮುಂದಿನ ತಿಂಗಳಲ್ಲಿಯೂ ರಫ್ತುಗಳು ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ. ಇದು ಕೇವಲ ವ್ಯಾಪಾರದ ಅಂಕಿ ಅಂಶಗಳಲ್ಲ, ಇದು ಭಾರತದ ಉದ್ಯಮ, ಉದ್ಯೋಗ ಮತ್ತು ಆರ್ಥಿಕತೆಗೆ ದೊಡ್ಡ ಸವಾಲು. ವಿಡಿಯೋ ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ.